Hello Deshigowda, Desaigowda, hi. ಎಲ್ರಿಗೂ welcome, ಎಲ್ಲರೂ ಕೂಡ welcome. ಬೇಗ ಬೇಗ ಜಾಯ್ನ್ ಆಗಿ. ಹಾಯ್ ಸರ್ವನ್ನ, ಸರ್ವನ್ನ hi. Kichcha gaming hi. Kalmesh hello. Sharavana S S. Hanu hello hello. ತುಂಬ ದಿನ ಆಯ್ತು ಮಿಸ್ ಮಾಡ್ಕೊಂಡಿದ್ದೀರ. ಹನು ಆಗಿರ್ಬೋದು, ಕಲ್ಮೇಶ್ ಆಗಿರ್ಬೋದು. S Vinaya, Vinay bro, S Vittala BESCOM, S S ಮಾತಾಡೋಣ ಬ್ರದರ್, ಮಾತಾಡೋಣ. Hanu hi. MD Kaif S hi. Brothers, ಎಲ್ಲರೂ ಬಂದ್ರಿ ಅಂತ ಅನ್ಕೊತೀನಿ. ಇನ್ವೈಟ್ ಮಾಡಿದವರೆಲ್ಲ ಬಂದ್ರಿ. ಸೊ ಬಂದವರೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಹೋಗ್ತೀರ live ಆಗಿ. ಎಸ್ ಎಸ್ ವಿನಯ್, ಊಟ ಆಯಿತು, ಇನ್ನು ನಿಮ್ಮದು? ಎಸ್, ಊಟ ಗೀಟ ಎಲ್ಲ ಆಯಿತು. Mehbooba hi. Raju Rathod, recruitment stay ಆಗುತ್ತಾ ಸರ್? ಇಲ್ಲ ಇಲ್ಲ ರಾಜು, ಸ್ಟೇ ಯಾಕಾಗುತ್ತೆ? ಹಾಂ ಹಾಂ, ಆಗಲ್ಲ. ಇವಾಗ ಅದೇನಾಗಿದೆ, ಇಶ್ಯೂ ಏನಾಗಿದೆ ಅದ್ರ ಬಗ್ಗೆ ಮಾತಾಡೋಮಂತ. ಇನ್ನೊಂದು ಸ್ವಲ್ಪ ನೋಡಮ್ಮ, ಯಾರು ಜಾಯ್ನ್ ಆಗ್ತಾರಾ ಪಾಪ ನೋಡೋಣ. ಎಸ್, ಗ್ರೂಪಲ್ಲಿ SMS ಮಾಡೋಕ್ಕೆ ಅಲೌ ಮಾಡಿ. ಎಸ್ ಹ್ಯಾಕರ್, ಇನ್ನೊಂದು ಗ್ರೂಪ್ ಇದೆಯಲ್ಲ, ಇನ್ನೊಂದು ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಅಲೌ ಇದೆ. ಹಳೆ ಹುಡುಗರಿಗೆ ಗೊತ್ತು. ಇನ್ನೊಂದು ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. KPTCL crew 2 ಅಂತ ಇದೆ ನೋಡಿ ಗ್ರೂಪು, ಅಲ್ಲಿ ಮಾತಾಡೋಕ್ಕೆ ಅಲೌ ಇದೆ ನಿಮಗೆ. ಅಲ್ಲಿಂದನೇ ಕ್ವಶನ್ ನಾನು ಎತ್ಕೊಂಡು ವಿಡಿಯೋ ಮಾಡ್ತಿರೋದು.
S Maruti, BESCOM physical test ಹೋಯ್ತು, ಮ್ಯಾಲೆ ಹೋಯ್ತು. ಬೆಸ್ಕಾಮ್ ಟೆಸ್ಟ್ ಫಿಸಿಕಲ್ ಟೆಸ್ಟ್ ಡೇಟ್ ಯಾವಾಗ ಸರ್? ಓಕೆ, ಮಾತಾಡೋಣ ಮಾತಾಡೋಣ ಬ್ರದರ್. ಎಸ್, ಇನ್ನೂ ಯಾರ್ಯಾದ್ರು ಲೈಕ್ ಎಲ್ಲ ಮಾಡಿಲ್ಲ, ಮಾಡಿ. ಹಾಜ್ರಿ ನಿಮ್ಮದೊಂದು ಅದು. ಯಾರ್ಯಾರು ಬಂದಿದ್ದೀರಾ ಅಂತ ಗೊತ್ತಾಗೋಕ್ಕೆ ಒಂದು ಲೈಕ್ ಕೊಟ್ಟು ಒಳಗೆ ಬನ್ನಿ. ಲೈಕ್ ಕೊಟ್ಟರೆ motivation. S Mehbooba, BESCOM physical ಮಾತಾಡೋಣ. Chandu hello. Okay, yes, okay, very good, very good. ತುಂಬ ಜನ ಲೈಕ್ ಮಾಡ್ತಾಯಿದ್ದೀರಾ, ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಮಾಡಿದ್ರೇ ನಮಗೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ಫುಲ್ ಆಗೋದು. Okay, very good. ಎಲ್ಲರದು ಊಟ ಆಯಿತಾ ಗೈಸ್? ಎಲ್ಲರದು ಊಟ ಆಯಿತಾ? ಇನ್ನೇನು ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ. ಎಲ್ಲರದು ಊಟ ಆಯ್ತಲ್ಲ? ಹೇಳಿ yes, yes or no, yes or no. ಬೇಗ ಸ್ಟಾರ್ಟ್ ಮಾಡೋಣ. ಎಸ್, ಕೇಳಿಸ್ತಿಲ್ವಾ ಬ್ರದರ್? ಶ್ರವಣ ಕೇಳಿಸ್ತಿಲ್ವಾ? ವಾಯ್ಸ್ ಕೇಳಿಸ್ತಿಲ್ವಾ? ಎಸ್, AI ಗಾನ್ಗಿ, ಎಸ್, ಏನು ಹೆಲ್ಪ್ ಬೇಕು ಕೇಳಿ. ನಿಮಗೆ ಹೆಲ್ಪ್ ಮಾಡೋಕ್ಕೆ ಇರೋದು ಬ್ರದರ್ಸ್. ಹೆಲ್ಪ್ ಏನು ಬೇಕು ಕೇಳಿ. ಎಸ್, ಎಸ್ಕಾಮ್ ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಎಲ್ಲ ಅವರೇ ಇದ್ದೀರಾ. ಎಸ್, ಮಾತಾಡೋಣ ಅದ್ರ ಬಗ್ಗೆ. ಮತ್ತು ಇನ್ನೂ ಏನೇನು ಡಿಫ್ರೆಂಟ್ ಕ್ವಶನ್ ಬರ್ತಾವೆ ನೋಡ್ತಾ ಇದ್ದೀನಿ. ಎಸ್ ಮೆಹಬೂಬ್, ಸ್ಟಾರ್ಟ್ ಮಾಡೋಣ. ಎಸ್, ಒಂದು 10 ಲೈಕ್ ಬರಲಿ ಅಂತ ವೇಟ್ ಮಾಡ್ತಿದ್ದೀನಿ. ಒಂದು 6 ಆಗಿದ್ದಾವೆ, ಒಂದೊಂದು 4 ಇದಾವೆ ಬಾಕಿ. ಬೇಗ ಬೇಗ ಲೈಕ್ ಕೊಟ್ಬಿಡಿ, ಸ್ಟಾರ್ಟ್ ಮಾಡೋಣ ಅಂತ. Yes Basavaraja, welcome. BESCOM physical date, yes ಮಾತಾಡೋಣ. ಚೆಸ್ಕಾಮ್, ಎಸ್ ಮಾತಾಡೋಣ. Hi sir, PC Banjara, yes hi. Yes Shravana, ನೀನು ಲೆಫ್ಟ್ ಆಗ್ಬೋದು ನೀನು. ಶ್ರವಣ ಲೆಫ್ಟ್ ಆಗ್ಬೋದು ನೀನು. ವೇಟ್ ಮಾಡುವಂಥ ಪೇಷನ್ಸ್ ಇರಬೇಕು ಫಸ್ಟು. ವೇಟ್ ಮಾಡೋಕೆ ಆಗಲಿಲ್ಲ ಅಂತಂದರೆ ವೆಬ್ಸೈಟ್ ಚೆಕ್ ಮಾಡ್ತಿರೋ. ಓಕೆ, ಲೈಕ್ ತೊಗೊಂಡು ಏನು ಮಾಡ್ತಿ? ನಮ್ಮ ಇಷ್ಟ ಅದು, ಮೋಟಿವೇಶನ್ ಅದು. ಯಾರೇ ಕ್ಲಾಸಿಗೆ ಹೋಗಿ ಲೈಕ್ ಮಾಡಿ ಒಳಗಡೆ ಬನ್ನಿ, ನೀವೇನು 1 ರೂಪಾಯಿ ಕೊಡುವಂಥ ಅವಶ್ಯಕತೆ ಇಲ್ಲ. It's okay, it's okay, no problem. ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು ಅಷ್ಟೇ. ನೋಡಿ, ಯಾರ್ಯಾರು ಏನಾರ ಮಾಡಿರಿ, ಬಟ್ ನಾನು ತುಂಬ ಸ್ಟ್ರೈಟು. ವಾಟ್ಸಪ್ ಮೆಸೇಜ್ ಆಗಿರ್ಬೋದು, ತುಂಬ ಕಡೆ ಎಲ್ಲ ಡೈರೆಕ್ಟಾಗಿ ಬೈದ್ಬಿಡ್ತೀನಿ ನಾನು. ಈ ಕಾಲೆಲ್ಲ ಮಾಡ್ತಿರ್ತಾರೆ, ತುಂಬ ಇರಿಟೇಷನ್ ಮಾಡ್ತಿರ್ತಾರೆ. ಕಾಲೆಲ್ಲ ಮಾಡಿ ಸೊ ತುಂಬ ಬೈಸ್ಕೊಂಬಿಡ್ತಾರೆ. It's okay, ಇರಲಿ, ಸ್ಟಾರ್ಟ್ ಮಾಡೋಣ. ಪಾಪ ತುಂಬ ಜನ ವೇಟ್ ಮಾಡ್ತಿದ್ದೀರಾ.
ಎಸ್ ಎಸ್ ಹನ್ನು ಎಸ್ ವೆಲ್ ಇರಲಿ ಬಿಡಿ, ನೋ ಪ್ರಾಬ್ಲಮ್. ಅವ್ರವ್ರ ಇಷ್ಟ, ಅದು ಲೈಕ್ ಮಾಡೋದು ಬಿಡೋದು ಅವ್ರವ್ರ ಇಷ್ಟ. It's okay. ಬನ್ನಿ ಸ್ಟಾರ್ಟ್ ಮಾಡೋಣ, ನಾವು ಹೇಳೋದು ತಪ್ಪಾಗುತ್ತೆ ಅವ್ರಿಗೆ. ಬನ್ನಿ, ಓಕೆ. ಕೇಳಿ ಬ್ರದರ್ಸ್, ನಿಮ್ಮ ನಿಮ್ಮ ಡೌಟ್ಸನ್ನು ಕೇಳಿ, ಇವಾಗ ಕ್ಲಾರಿಫೈ ಮಾಡ್ತಾ ಹೋಗೋಣಂತ. It's okay Shravan, it's okay. ಸಣ್ಣ ಹುಡುಗರು ಇರ್ತಾರೆ ಇನ್ನು 19, 18, 20, ಯಾರ ಜೊತೆ ಹೆಂಗೆ ಮಾತಾಡ್ಬೇಕು ಗೊತ್ತಿರಲ್ಲ. It's okay, no problem. Telegram ಇಲ್ಲ ಬ್ರದರ್, ವಾಟ್ಸಪ್ ಗ್ರೂಪ್ ಇದೆ ನೋಡಿ. ವಿಠಲ್ ವಾಟ್ಸಪ್ ಗ್ರೂಪ್ ಇದೆ, ತುಂಬ ವಿಡಿಯೋಸಲ್ಲೆಲ್ಲ ಕೊಟ್ಟಿರ್ತೀನಿ ನಾನು, ಹೋಗಿ ಚೆಕ್ ಮಾಡಿ. ಓಕೆ ನೋಡಿ, ಈಗೆಲ್ಲ ಸ್ಟಾರ್ಟ್ ಮಾಡೋಣ. KPTCLದು ಆಲ್ಮೋಸ್ಟ್ ಆಲ್ ಬಂದಿದೆ ಗೈಸ್. KPTCL ಐತಲ್ಲ, ಎಲ್ಲರಿಗೂ ಕೂಡ ಇವತ್ತೇನಂತಂದರೆ ಬಂತು. ಹಣ್ಣು ಅಜೀಪ್ ಏನು ಹೇಳ್ತಿದ್ದೀರಾ ಅರ್ಥ ಆಗ್ತಿಲ್ಲ. ಹಣ್ಣು ಅಂದರೆ ಏನು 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 ಹೇಳ್ತಿದ್ದೀರಾ ಗೊತ್ತಾಗಲ್ಲ. ಓಕೆ ಓಕೆ, ಈಗ KPTCLದು ಆಲ್ಮೋಸ್ಟ್ ಆಲ್ ಎಲ್ಲರದು ಕೂಡ ಮೆಸೇಜ್ ಬಂತು ನೋಡಿ ಗೈಸ್. ಮೆಸೇಜ್ ಅದ್ರ ಬಗ್ಗೆ ನಾಳೆಗೆ ಒಂದು ಡೆಡಿಕೇಟೆಡ್ ವಿಡಿಯೋನೂ ಕೂಡ ಮಾಡ್ತೀನಿ ನಿಮಗೆ. ಯಾರ್ಯಾರ್ದೆಲ್ಲ KPTCL ಹಾಕಿದ್ದೀರೋ ಒಂದೇ ಒಂದು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. KPTCL ಅನ್ನುವಂಥದ್ದು ಬೇರೆ, KPTCL ಅನ್ನುವಂಥದ್ದು ಒಂದು ದೊಡ್ಡ ಕಂಪ್ನಿ, ದೊಡ್ಡ ಏನಂತಂದರೆ ಬ್ರ್ಯಾಂಚ್, ಅದು ಒಂದು ದೊಡ್ಡ ಇಡೀ ಕರ್ನಾಟಕಕ್ಕೆ KPTCL ಅಂದರೆ ಕರ್ನಾಟಕ, ಕರ್ನಾಟಕ, ಕರ್ನಾಟಕನೇ KPTCL ಅಂದರೆ ಇಡೀ ಕರ್ನಾಟಕಕ್ಕೆ ಒಂದೇ ಇರೋದು KPTCL. ಅಲ್ಲಿಂದನೇ ನಿಮಗೆ ವಿದ್ಯುತ್ ಎಲ್ಲ ಕಡೆ ಸಪ್ಲೈ ಆಗೋದು KPTCL ಕಡೆಯಿಂದ. ಹಾಗಿದ್ರೆ ಈ ಬೆಸ್ಕಾಮು, ಹೆಸ್ಕಾಮು, ಚೆಸ್ಕಾಮು ಇವೆಲ್ಲ ಎಲ್ಲಿ ಬರ್ತಾವಲ್ಲ, ಅವು ಎಲ್ಲಿ ಬರ್ತವೆ ಅಂತಂದರೆ ಅವೆಲ್ಲ ಅದರ ಅಂಡರಲ್ಲೇ ಬರ್ತವೆ. ಅವು 5 ಕಂಪ್ನಿಗಳು ಬರ್ತವೆ. ಎಸ್, ಅವಸರ ಮಾಡಬೇಡಿ, ಎಲ್ಲರಿಗೂ ಹೇಳ್ತಿದ್ದೀನಿ. ಯಾಕಂದರೆ ನಿಮಗೆ ಮಾಹಿತಿ ಗೊತ್ತಿರಲ್ಲ, first of all basic knowledge ಗೊತ್ತಿರಲ್ಲ. KPTCL ಅಂದರೆ ಯಾವುದು ಗೊತ್ತಿಲ್ಲ, ಮೆಸ್ಕಾಮ್ ಅಂದರೆ ಯಾವುದು ಗೊತ್ತಿಲ್ಲ, ಮೆಸ್ಕಾಮ್ ಅಂದರೆ ಏನು ಗೊತ್ತಿಲ್ಲ. ಸುಮ್ಮನೆ ಕೇಳ್ತಿದ್ರೆ KPTCL ಅವ್ರದ್ದು ಬಂದಿದೆ ಅಂತ ನಾನು ಹೇಳ್ತಿದ್ದೀನಿ. ಸರ್ ನಂದು ಅಡ್ಮಿಟ್ ಕಾರ್ಡ್ ಓಪನ್ ಆಗ್ತಿಲ್ಲ ಅಂತ ಇನ್ನೊಬ್ರು ಹೇಳ್ತಿದ್ದಾರೆ. ವಾಟ್ಸಪ್ಪಲ್ಲಿ ಕಾಲಲ್ಲಿ ಮೆಸೇಜ್ ಮಾಡಿ ತಲೆ ತಿಂತವ್ರೆ. ಅದಕ್ಕೆ live ಬಂದಿದ್ದು. ಏನು ಹೇಳಬೇಕು ಅಂತಂದರೆ ಗೊತ್ತಾಗ್ತಿಲ್ಲ ನನಗೆ. KPTCL ಅನ್ನುವಂಥದ್ದೇ ಬೇರೆ, ಅದಕ್ಕೆ ಬೇಸಿಕ್ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ನಿಮಗೆ. ಹಾಂ, ಗೊತ್ತಲ್ಲ? ಓಕೆ. ಈ KPTCL ಅವ್ರದ್ದು ಬಂದಿದೆ ಅಂತ ಹೇಳ್ತಿದ್ದೀನಿ. ಅವರು ಬೆಸ್ಕಾಮ್ದವರು ನಾನು ಕೇಳ್ತಿದ್ದಾರೆ, ಸರ್ ನಂದು ಯಾಕೆ ಬಂದಿಲ್ಲ, ನಂದು you are not short listed ಅಂತ ಬರ್ತಿದೆ ಅಂತ ಕೇಳ್ತಿದ್ದಾರೆ ಅವರು. ಬ್ರದರ್, ಓನ್ಲಿ KPTCL ಅಂತ ಡೀಟೇಲಾಗಿ ಹೇಳಿದ್ದೀನಿ. ಹಾಂ ಎಸ್, ಮೈಬೂಬ್ ಅವರು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ, ಹ್ಯಾಕರ ಗೊತ್ತು ಅಂತ ಹೇಳ್ತಿದ್ದಾರೆ. ಓಕೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರ್ತದೆ, ಎಲ್ಲರಿಗೂ ಗೊತ್ತಿರಲ್ಲಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ.
ಹಾಂ, ಎಸ್, ಕಲ್ಮೇಶ್ ಕೂಡ ಹೇಳ್ತಿದ್ದಾನೆ ಎಲ್ಲರಿಗೂ, ಬೆಸ್ಕಾಮ್ ಎಸ್ಕಾಮ್ ಯಾವೂ ಬಂದಿಲ್ಲ, ಗ್ರೂಪಲ್ಲಿ ನೋಡಿದೆ ನಾನು, ಯಾವುದೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ಅವ್ರ ಮಾತು ಕೇಳಿ. ಓಕೆ, ಎಲ್ಲ ಕಂಪ್ನಿದು ಫಿಸಿಕಲ್ ಎಕ್ಸಾಮ್ ಯಾವಾಗ ಬರ್ಬೋದು? Yes, very good question. Question interesting ಆಗಿರುವಂಥ ಕೇಳಿ ಆನ್ಸರ್ ಮಾಡೋಣ ಅಂತ. ನೋಡಿ, ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಎಲ್ಲ ಯೂನಿಟ್ಗಳು ಬೇರೆ. ಒಂದು ಯೂನಿಟ್ ಬಂತಂದರೆ, ಒಂದು ಕಂಪ್ನೀಸ್ ಬಂತಂದರೆ ಎಲ್ಲ ದಡ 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 ಅಂತೇಳಿ ಬರ್ತಾ ಹೋಗ್ತವೆ, ಯಾವುದೇ ಕಾರಣಕ್ಕೂ ವೇಟ್ ಮಾಡಲ್ಲ. ಹಾಗಿದ್ದರೆ ಎಲ್ಲ ಕಂಪ್ನಿದು ಯಾವಾಗ ಬಿಡ್ತಾರೆ ಅಂತ ಕೇಳಿದಾಗ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ದು ಯಾರ್ದು ಇನ್ನೂ ಕೂಡ ಲಿಂಕೇ ಬಿಟ್ಟಿಲ್ಲ ಅಲ್ಲ. ನೀವು ಸುಮ್ಮನೆ ಸುಮ್ಮನೆ ಹೋಗಿ ಚೆಕ್ ಮಾಡ್ತಿದ್ದೀರ. ಮೊದಲಿಂದನೂ ಫಾಲೋ ಮಾಡ್ತಾರೋ ಗೊತ್ತಿರ್ತದೆ ನಿಮಗೆ. ಸುಮ್ಮನೆ ಚೆಕ್ ಮಾಡಿ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ದು ಯಾರ್ದು ಬಿಟ್ಟಿಲ್ಲ. ಹಾಗಿದ್ರೆ ಯಾವಾಗ ಬಿಡ್ತಾರೆ? ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಯಾವಾಗ ಬಿಡ್ತಾರೆ ನೋಡಿ, ಇವತ್ತಂತೂ ಬಿಡಲ್ಲ. ಓಕೆ, ನಾಳೆ ಆದರೂ ಬಿಡ್ತಾರಾ? ಗೊತ್ತಿಲ್ಲ, ನಾಳೆನೂ ಬಿಡಲ್ಲ. ಹಾಗಿದ್ರೆ ನಾಳೆದು ಬಿಡ್ತಾರಾ? ಎಸ್, ಶನಿವಾರ ರವಿವಾರ ಗೈಸ್, ಅರ್ಥ ಮಾಡ್ಕೊಳ್ಳಿ. ಶನಿವಾರ ರವಿವಾರ ಈ ಎರಡರಲ್ಲೇ ಹೋಪಿಟ್ಕೊಳ್ಳಿ. ಶನಿವಾರ ಬಿಡ್ಬೋದು ಒಂದು, ಇಲ್ಲಾಂದರೆ ರವಿವಾರ ಬಿಡ್ಬೋದು ಒಂದು. ಶುಕ್ರವಾರ ಬಿಡುವಂಥ ಚಾನ್ಸಸ್ ಕೂಡ ತುಂಬ ಅಂದರೆ ತುಂಬ ಲೋ ಲೋ ಇದೆ, ಆಯಿತಾ? ಶನಿವಾರ ಬಿಡ್ತಾರೆ, ಇಲ್ಲ ಬಿಟ್ಟರೆ ಭಾನುವಾರ ಬಿಡ್ತಾರೆ. ಇವೆರಡೇ ಹೋಪ್ ಇಟ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ಬರಲಿಲ್ಲ ಅಂತ ಅಂದ್ಕೊಳ್ಳಿ, ಹೋಪನ್ನು ಬಿಡಿ. ಇಲ್ಲಿ ಬರಲಿಲ್ಲ ಅಂದರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಬರಲ್ಲ. ಹಾಗಿದ್ರೆ ಏನು ಮಾಡೋದು? ಡೇಟ್ ಮುಂದೆ ಹೋಗ್ತದೆ ಗೈಸ್. ಯಾವುದು ನಿಮ್ಮ ಬೆಸ್ಕಾಮ್ ಎಸ್ಕಾಮ್ ಏನಿದೆ ಅಲ್ಲ ಕಂಪ್ನೀಸ್ಗಳು, 5 ಕಂಪ್ನಿದು ಡೇಟು ಮುಂದೆ ಹೋಗ್ತದೆ. KPTCL ಅವ್ರಿಗೆ 5ರಿಂದ 8ನೇ ತಾರೀಕಿನವರೆಗೂ ಆ KPTCL ಅವ್ರಿಗೆ ಮಾತ್ರ ಫಿಸಿಕಲ್ ನಡೆಸ್ತಾರೆ. ಇನ್ನು ಉಳಿದವ್ರಿಗೆಲ್ಲ ಒಂದು ಡೇಟು ಮುಂದೆ ಹೋಗುವಂಥ ಚಾನ್ಸಸ್ ಕೂಡ ತುಂಬ ಕಾಣ್ತಿದ್ದಾವೆ, ಎದ್ದು ಎದ್ದು ಕಾಣ್ತಿದ್ದಾವೆ. ಯಾಕೆ ಕಾಣ್ತಿದ್ದಾವೆ? ಯಾಕಂದರೆ ಇನ್ನು ನಿಮ್ಮದು ಫಿಸಿಕಲ್ಗೆ ನೀವು ತಯಾರಿನೇ ಆಗಿಲ್ಲ. ಯಾಕಂದರೆ ನಿಮ್ಮದು ಸೆಲೆಕ್ಟ್ ಆಗಿದ್ದೀನೋ ಇಲ್ಲೋ, call letter ಬಂದಿದೆಯೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಯಾಕೆ ಅಪ್ಡೇಟೇ ಮಾಡಿಲ್ಲ ಅವರು. ಅವ್ರಿಗೆ ಕಾಲ್ ಮಾಡಿ ನೋಡಿ ಬೇಕಾದ್ರೆ ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ನಿಮಗೆ. ಹಾಗಿದ್ರೆ ಪಾಪ ನಿಮಗೂ ಅನಿಸೋದು, ನಮ್ಮದು ಮುಂದೆ ಹೋಗ್ತದ ಅಥವಾ ಇಲ್ವಾ, ನಮ್ಮದು ಅಡ್ಮಿಟ್ ಕಾರ್ಡರ ಬಂದಿತ್ತೋ ಇಲ್ಲೋ, ನಮ್ಮದೇ ಹಿಂಗೆ ಯಾಕೆ ಬರ್ತಿದೆ, ನಮ್ಮದೇ you are not short listed ಅಂತ ಯಾಕೆ ಬರ್ತಿದೆ ಅಂತೇಳಿ ನಿಮಗೆಲ್ಲ ಡೌಟ್ ಇರ್ತಾವಲ್ಲ, ಹಾಗಾಗಿ ಹೇಳಿದೆ ವೇಟ್ ಮಾಡಿ ಗೈಸ್. ಶನಿವಾರ ಅಥವಾ ರವಿವಾರ ಹೋಪ್ ಇಟ್ಕೋಬೋದು, ಬರುತ್ತೆ. ಬರಲಿಲ್ಲ ಅಂತ ಅಂದ್ಕೊಳ್ಳಿ, ಮುಂದೆ ಹೋಗುತ್ತೆ ನಿಮ್ಮದು ಫಿಸಿಕಲ್ ಡೇಟು, ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ನಿಮಗೆ ಕ್ಲಿಯರ್ ಆಯಿತಾ? ಇದು ಕ್ಲಿಯರ್ ಆದವರು ಲೈವಿಂದ ಹೋಗ್ಬೋದು, ಅಥವಾ ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಪ್ಪ ಅಂದರೆ ಕೇಳ್ತಾ ಹೋಗ್ಬೋದು. ಅದು ಬಿಟ್ಟು I hope clear ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಮತ್ತೆ ಬೇರೆ ಬೇರೆ ಡೌಟ್ಸ್ ಇರ್ತಾವಲ್ಲ, ಡಾಕ್ಯುಮೆಂಟ್ಸು ಅದು ಇದು, ಅವೇನಾದರೂ ಇದ್ದರೆ ಕೇಳ್ಬೋದು.
ಎಂತಿಂಥ ಅದ್ಭುತಗಳಿದಾರಪ್ಪ. live ಬನ್ನಿ ಅಂತ ನಾನು ಹೇಳ್ತಿದ್ದೀನಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತವ್ರೆ. ಎಸ್ ಮೈಬೂಬ, ಪರೀಕ್ಷೆ ಇಲ್ಲಪ್ಪ, ಪರೀಕ್ಷೆ ಇಲ್ಲ. ಎಸ್ ಮೈಬೂಬ್, ಪರೀಕ್ಷೆ ಇಲ್ಲ. ಎಸ್ ಸಲ್ಮಾನ್ ಖಾನ್ ಈಗ ಬಂದ. ಎಸ್, ವಿಡಿಯೋನ ಮತ್ತೆ ನೋಡು, ಅರ್ಥ ಆಗುತ್ತೆ. ಸೊ ಮತ್ತೆ ಹೇಳಿದ್ದನ್ನೇ ಹೇಳಿದರೆ ಜನ ಬೇಜಾರಾಗ್ತಾರೆ. ಓಕೆ, ಇವಾಗ ಮತ್ತೆ ಹೊಸ ಹೊಸ ಏನಾದರೂ ಕ್ವಶನ್ಸ್ ಇತ್ತಪ್ಪ ಅಂದರೆ ಕೇಳ್ಬೋದು. ಕಲ್ಮೇಶ್, call letter ಬರುತ್ತೆ. ಓಕೆ, ಬರುತ್ತೆ. Physical certificate, yes, physical certificate ಏನು ಡೌಟ್ ನಿಮಗೆ? ಅದರಲ್ಲಿ ಏನು ಡೌಟ್ ನಿಮಗೆ? ಶಶಿಲ್ ಸರ್, ನಂದು ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಮಾಧ್ಯಮ ಎಸ್ ಅಂತ ಹಾಕಿದ್ದೀನಿ, ಕೊಟ್ಟಿದ್ದೀನಿ. ಓಕೆ ಸರ್, ಅದರ ನಾನು ಸ್ಟಡಿ ಮಾಡಿದ ಇಂಗ್ಲೀಷ್ ಮೀಡಿಯಮ್, ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಎಸ್, ಹಾಗೇ ಆಗ್ತದೆ ಬ್ರದರ್, ಯಾಕಾಗಲ್ಲ? ನೀವು ಸೆಲೆಕ್ಟ್ ಆಗಿದ್ದೇ ನಿಮ್ಮದು ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮದ ಮೇಲೆ ಇತ್ತಂದರೆ ಅದನ್ನ ನಿಮಗೆ ತೆಗೆದ್ರೆ ನೀವು ಇದರಲ್ಲೇ ಕೂತ್ಕೊಳ್ಳಲ್ಲ, ಲಿಸ್ಟಲ್ಲೇ ಕೂತ್ಕೊಳ್ಳಲ್ಲ. ಹಾಗಾಗಿ ಎಸ್ ನೋ ಫಸ್ಟಿಗೆ ಅಪ್ಲಿಕೇಶನ್ ಹಾಕುವಾಗ ಕರೆಕ್ಟಾಗಿ ಹಾಕಬೇಕು. ಅದು ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಂಗಿಲ್ಲ, ನಿಮ್ಮನ್ನ ಜನ್ರಲಲ್ಲಿ ಹಾಕ್ತಾರೆ. ಜನ್ರಲಲ್ಲಿ ಹಾಕಿದರೆ ನಿಮ್ಮದು ಸ್ಕೋರ್ ಜಾಸ್ತಿ ಆಗಿತ್ತಪ್ಪ ಅಂದರೆ ನೀವು ಕೂತ್ಕೋತೀರ ಲಿಸ್ಟಲ್ಲಿ. ಅಕಸ್ಮಾತ್ ಸ್ಕೋರ್ ಏನಾದರೂ ಕಮ್ಮಿ ಇತ್ತು, ನೀವೇನಾದರೂ ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮದಲ್ಲೇ ಸೆಲೆಕ್ಟ್ ಆಗಿತ್ತಪ್ಪ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಮಿಸ್ ಮಾಡ್ಕೊತೀರ ಜಾಬ್ ಅಷ್ಟೆ. ಎಸ್, ಸೆಲೆಕ್ಟ್ ಆಗಿದ್ದು ರೂರಲ್ ಅಂತಂದರೆ ಏನೂ ಮಾಡೋಕ್ಕಾಗಂಗಿಲ್ಲ, ರೂರಲ್ ಸರ್ಟಿಫಿಕೇಟ್ ಬೇಕು. ಇಲ್ಲ ಅಂತಂದರೆ ನೀವು ಸೆಲೆಕ್ಟ್ ಆಗಲ್ಲ. ಮೆಹಬೂಬ, ಯಾವ ಯೂಟ್ಯೂಬಪ್ಪ ಅದು? KPTCL ಬಗ್ಗೆ ತುಂಬ ಅಂದರೆ ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ ನಿಮಗೆ. ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡ್ಕೋಬೋದು, ಎಲ್ಲ ಮಾಹಿತಿ ಸಿಗ್ತದೆ ನಿಮಗೆ. ಯಾವುದೇ ಎಕ್ಸಾಮ್ ನಡೆಸಲ್ಲ, ಬೇರೆ ಬೇರೆ ಫೇಕ್ ಯೂಟ್ಯೂಬರ್ಸ್ಗಳಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಯಾವ ಯೂಟ್ಯೂಬ್ ಚಾನಲ್ ಅದು? ಪರೀಕ್ಷೆ ನಡೆಸಲ್ಲ. ಫಿಸಿಕಲ್ ಸರ್ಟಿಫಿಕೇಟ್ ಡಿಸ್ಟಿಕ್ ಬೇಕಾ ಅಥವಾ ಯಾವುದಾದ್ರೂ ಸರ್ಕಾರಿ ನಡೀತದೆ ಬ್ರದರ್, ನಡೀತದೆ. ವಿಡಿಯೋ ಮಾಡಿದ್ದೀನಿ ನೋಡಿ. ಯಾವುದಾದ್ರೂ ಒಟ್ಟಿನಲ್ಲಿ ಗೋರ್ಮೆಂಟ್ ಇರಬೇಕು, ಅಲ್ಲಿ ಹೋಗಿ ನೀವು ಸರ್ಟಿಫಿಕೇಟ್ ತೆಗೆಸಿ ಸೀಲು ಸಿಗ್ನೇಚರು ಮಾಡಿಸ್ಕೊಂಬಂದರೆ ಸಾಕು.
ರೂರಲ್ ಸರ್ಟಿಫಿಕೇಟ್ ಇದ್ದರೆ ಓಕೆ, ರೂರಲ್ ಇದ್ದರೆ ಅದನ್ನ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಸೆಲ್ಫ್ ಅಟೆಸ್ಟೆಡ್ ಮಾಡಿಸ್ಕೊಂಡು ಎರಡೆರಡು ಸೆಟ್ಟು ಜೆರಾಕ್ಸ್ ತೊಗೊಂಡು ಹೋಗಿ. ಹನ್ನು ಈ ಮಂತಲ್ಲಿ ಪಕ್ಕಾ ಫಿಸಿಕಲ್ ಆಗುತ್ತಾ ಬೆಸ್ಕಾಮ್ ಹೇಳ್ಬೋದು, ಯಾಕಂದರೆ ಅವ್ರದ್ದು ತುಂಬ ದಿನ ಆಯಿತು ಕಾಲ್ ಮಾಡಿ ಆಗ್ತದೆ. KPTCL attend ಮಾಡಿದರೆ ಆಮೇಲೆ ಮೆಸ್ಕಾಮ್ಗೂ call letter ಜನರೇಟ್ ಮಾಡ್ತಾರೆ? ನೆಕ್ಸ್ಟ್ ಇಯರ್ ತಾನೇ ಎಕ್ಸಾಮ್ ಈಗ? ಇಲ್ಲ Salman Khan, yes, exam next ನಡೀತದೆ, ಈಗ ನಡೆಯಲ್ಲ. ಈ ವರ್ಷ ಓನ್ಲಿ ನಿಮ್ಮದು ಕರೋನಾ ಬ್ಯಾಚ್ದವರೇ ಪಾಸ್ ಆಗ್ತೀರ. <laughs> ಕಲ್ಮೇಶ್ ಹೇಳಪ್ಪ ನೀನೇ ಅವ್ರಿಗೆ. ಅದಕ್ಕೆ ಹೇಳ್ತಿರೋದು ನಾನು live ಬಂದಿರೋ ಉದ್ದೇಶನೇ ಹಿಂಗೆ, ಜನಕ್ಕೆ ಕಾಲ್ ಮಾಡಿ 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 ಸಾಕಾಯ್ತು ನನಗೆ, ಎಷ್ಟು ಎಷ್ಟು ಅಂತ ರಿಸೀವ್ ಮಾಡೋಕ್ಕಾಗುತ್ತೆ ಹಾಗೆ, ಅದಕ್ಕೆ ಲೈವಿಗೆ ಬಂದಿದ್ದು. ಎಸ್ ಮೈಬೂಬ್, ಟೆನ್ಷನ್ ಕೊಡ್ತಾರೆ, ಅದಕ್ಕೆ ಎಲ್ಲನೂ ನೋಡೋದು ಬಂದ್ ಮಾಡಿ. ಯಾವುದಾದ್ರೂ ಒಂದು ನಿಮ್ಗೆ ಯಾವ್ದಾದ್ರು ಟ್ರಸ್ಟ್ ಅನ್ನಿಸ್ತಾ ಅಷ್ಟೇ ಫಾಲೋ ಮಾಡಬೇಕು. ಎಲ್ಲದನ್ನು ಗುಡ್ಡೆ ಹಾಕ್ಕೊಂಡು ಅವ್ರದ್ದು ನೋಡ್ತೀನಿ ಇವ್ರದ್ದು ನೋಡ್ತೀನಿ ಅಂದರೆ ನಿಮ್ಮ ಟೈಮ್ ವೇಸ್ಟ್ ಆಗ್ತದೆ. ಬಿಟ್ಟರೆ ಅಲ್ಲಿ ಫೇಕ್ ಇನ್ಫಾರ್ಮೇಷನ್, ಇನ್ನೊಂದು ಕಡೆ ಕರೆಕ್ಟ್ ಇನ್ಫಾರ್ಮೇಷನ್, ಎರಡೂ ಮ್ಯಾಚಿಂಗ್ ಆಗೋಲ್ಲ. ಮತ್ತು ನಿಮಗೆ tension tension, doubt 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 ಮೇಲೆ ಡೌಟು. ಅದಕ್ಕಿಂತ ಭಾರಿ ಬೆಸ್ಟ್ ಅಂದರೆ ವೆಬ್ಸೈಟ್ ರೆಗ್ಯುಲರಾಗಿ ಚೆಕ್ ಮಾಡ್ತೀರಿ. ಇಲ್ಲ ನಿಮ್ಮ KPTCL ಬಗ್ಗೆ ನಾಲೆಜ್ ಬೇಕು ಅಂದರೆ ನಮ್ಮದೇ ಪ್ಲೇಲಿಸ್ಟ್ ಇದೆ KPTCLದು. ಅದರ ನಿಮ್ಗೆ ಯಾವುದೇ ಮಾಹಿತಿ ಬೇಕಲ್ಲ ಅದನ್ನ ಸರ್ಚ್ ಮಾಡಿಬಿಟ್ಟು ನೀವು ಹುಡುಕ್ಬೋದು, ಸಿಗ್ತದೆ. ನಿಮಗೆ ಯಾವುದಾದ್ರೂ ಒಂದು ಯೂಟ್ಯೂಬ್ ಮೇಲೆ ಟ್ರಸ್ಟ್ ಇರಬೇಕು, ಅದ್ರ ಮ್ಯಾಗೆ ನಂದೇ ಮಾಡಿರಿ ಅಂತ ಹೇಳ್ತಿಲ್ಲ, ನಿಮಗೆ ಯಾವುದು ಟ್ರಸ್ಟ್ ಇದೆಯೋ ಅದನ್ನು ಫಾಲೋ ಮಾಡಿ. ಎಲ್ಲನೂ ಮಾಡಿ ವೇಸ್ಟ್ ಆಗ್ತದೆ ಟೈಮ್. ದೊಡ್ಡ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಾ? ಹೌದು, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕು. ಇನ್ನೇನು ಮಾಡೋದು, call letter ಬರುತ್ತಾ ಇಲ್ಲ, ನಾವು ಸುಮ್ಮನೆ ಆಗುತ್ತಾ ಇಲ್ಲ ಅಷ್ಟೇ ಅವರು. ಓಕೆ ಓಕೆ, ಬರ್ತದೆ ಬರ್ತದೆ, call letter ಬರ್ತದೆ. ಇಷ್ಟೆಲ್ಲ ಮಾಡಿದಾರಂತೆ ಏನು ಕೊನೆಯದಾಗಿ call letter ಬರಲ್ವಾ? ಆಕಾಶ್, KPTCL and BESCOM ಎರಡರಲ್ಲೂ ಸೆಲೆಕ್ಟ್ ಆಗ್ತಿರುತ್ತಲ್ಲ, ಆವಾಗ ಎರಡು ಏನದು ಆಗ್ತಿರುತ್ತಲ್ಲ, ಎರಡು ಫಿಸಿಕಲ್ ಕೊಡಬೇಕಾ? ಎಸ್, ಎರಡೂ ಫಿಸಿಕಲ್ ಕರೀತಾರೆ. ಹೇಳಿದ್ನಲ್ಲ ನಿಮ್ಗೆ, KPTCL ಬೇರೆ, ಬೆಸ್ಕಾಮ್ ಬೇರೆ.
ಎಸ್, ಬೆಸ್ಕಾಮ್ call letter ಯಾವಾಗ ಬಿಡ್ತಾರೆ ಅಂತಂದರೆ ಹೇಳಿದೆ, ಆಲ್ರೆಡಿ ಹೇಳಿದ್ದೀನಿ. ವಿಡಿಯೋನ ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ಓಕೆ, ಅಳಬಾರ್ದು ಅದಕ್ಕೆಲ್ಲ. ಎದಕ್ಕೆ ಅಳ್ತೀರಾ? ಸಣ್ಣ ಹುಡುಗರು ಇತ್ಲೆ ಮಾಡ್ತೀರಪ್ಪ. 18 19 ವಯಸ್ಸು ಏನು ನಿಮಗೆ? ಅದಕ್ಕೆ ಹೆಂಗೆ ಮಾಡ್ತೀರ? ಅಳ್ಬಾರ್ದು ಅದಕ್ಕೆಲ್ಲ. ಯಾರು ಅಳ್ತಾರೆ? ಶನಿವಾರ ಭಾನುವಾರ ಅಥವಾ ಶನಿವಾರ ಅಥವಾ ಭಾನುವಾರ ಬಿಡ್ತಾರೆ. ಓಕೆ, ಬಿಟ್ಟರೆ ನಿಮ್ಮ ಅದೃಷ್ಟ, ಬಿಡಲಿಲ್ಲ ಅಂದರೆ ಫಿಸಿಕಲ್ ಮುಂದೋಗುತ್ತೆ. ಹೌದು ಹೌದು ಹನು ಅವರೇ, ಕ್ಲಾರಿಫಿಕೇಷನ್ ಇವ್ರಿಗೆ ಕೊಟ್ಟು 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 ನನಗೆ ಎಷ್ಟು ಬೇಜಾರಾಗೈತೆ ಅಂದರೆ ಎಲ್ಲರ ಮ್ಯಾಗೂ ರ್ಯಾಶ್ ಆಗ್ಬಿಡ್ತೀನಿ ನಾನು ಇವಾಗ. ಯಾರೇ ಜೆನ್ಯೂನಾಗಿ ಇನ್ಫಾರ್ಮೇಷನ್ ಕೇಳಕತ್ತರು ಬೈಸ್ಕೊಂಬಿಡ್ತಾರೆ ನನ್ನ ಹತ್ರ ಇವಾಗ ಸರಿಯಾಗಿ. ಹಾಗಾಗೈತೆ ಇವಾಗ ಪರಿಸ್ಥಿತಿ. ಎಷ್ಟು ಅಂತ ಜನಕ್ಕೆ ರೆಸ್ಪಾನ್ಸ್ ಮಾಡೋಕ್ಕಾಗುತ್ತೆ? ಎಲ್ಲರ ಥರ ಸುಮ್ಮನೆ ನಾನು ಯೂಟ್ಯೂಬರ್ ಅಂತೇಳಿ ಸುಮ್ಮನೆ ಕುತ್ಕೋಬೋದಲ್ಲ. ಅವ್ರಿಗೆ ಪರ್ಸ್ನಲ್ ನಂಬರ್ ಕೊಟ್ಟು ಯಾಕೆ ಬೇಕು ಫಜೀತಿ? ಇರಲಿ ಪಾಪ, ಹೆಲ್ಪ್ ಮಾಡೋಣ, ಏನೋ ಸೆಲೆಕ್ಟ್ ಆಗಿದ್ದಾರೆ ಅಂತ ಅಂದರೆ ಅವರು ಮತ್ತೆ ನಮಗೆ ಏನೋ ಅಂತಾರಲ್ಲ, ಹಾಗಾಗುತ್ತೆ. ಎಸ್ ಶ್ರೀಶೈಲ್, ಊಟ ಆಯಿತು ನೋಡಿ. ನಿಮ್ಮದಾಯ್ತಾ ಊಟ? Okay Ajay, thank you. ಹಾಂ ಕಲ್ಮೇಶ್. ಎಸ್ ವಿನಯ್, ಶ್ರೀಶೈಲ್, ಊಟ ಎಲ್ಲ ಆಗೈತೆ. ಏ ನಡೀತೈತೆ ಬ್ರದರ್, ನಡೀತೈತೆ. ನೀವು ಸರ್ಟಿಫಿಕೇಟ್, ಕ್ಯಾರೆಕ್ಟರ್ ಸರ್ಟಿಫಿಕೇಟಲ್ಲಿ ಮೂರು ಪ್ರಕಾರ ಬರ್ತವೆ. ಕ್ಯಾರೆಕ್ಟ್ರಲ್ಲಿ ಮೂರು ಪ್ರಕಾರ ಬರ್ತವೆ. ಯಾವ ಅಂತಂದರೆ ಒಂದು ಪೊಲೀಸ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬರ್ತದೆ, ಇನ್ನೊಂದು ಪಂಚಾಯತಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬರ್ತದೆ, ಇನ್ನೊಂದು ನಿಮ್ಮ ಸ್ಕೂಲಲ್ಲಿ ಕೊಡ್ತಾರಲ್ಲ ಆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬರ್ತದೆ. ಈ ಮೂರಲ್ಲಿ ನಿಮ್ಮದು ಏನಾದರೂ ಪಾಸ್ಪೋರ್ಟ್ ಗೀಸ್ಪೋರ್ಟ್ ಏನಾದರೂ ಬೇಕಾಗಿತ್ತಪ್ಪ ಅಂದರೆ ಪೊಲೀಸ್ ಸರ್ಟಿಫಿಕೇಟ್ ಬೇಕಾಗ್ತದೆ, ಪೊಲೀಸ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ನೀವು ಯಾವ್ದಾದ್ರು main government job, central government job ಎಲ್ಲ ಮಾಡ್ಕೊತಿದ್ದೀರಂತಂದರೆ ಅದಕ್ಕೆ ನಿಮ್ಮ ಪಂಚಾಯತಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಅದರಲ್ಲಿ ನಾರ್ಮಲ್ ಗ್ರೂಪ್ ಈ ಥರದ್ದೆಲ್ಲ ಇರ್ತಾವಲ್ಲ, ನಾರ್ಮಲ್ ಇನ್ಯಾವುದಕ್ಕೂ ಬೇಕು ಅಂತಂದರೆ ನಿಮ್ಮದು ಸ್ಕೂಲ್ದು ನಡೀತದೆ ಸರ್ಟಿಫಿಕೇಟ್. ಏನೂ ಇಲ್ದಂಗೆ ಹೋಗೋಕ್ಕಿಂತ ಏನಾದರೂ ಒಂದು ತೊಗೊಂಡು ಹೋಗೋದು ಬೆಸ್ಟು ಅಲ್ವಾ? ತೊಗೊಂಡೋಗಿ, ಯಾಕೆ ವೇಸ್ಟ್ ಮಾಡ್ತೀರಾ ಟೈಮ್ನ? ತೆಗೆಸ್ಕೋರಿ, ಎಲ್ಲ ತೆಗೆಸ್ಕೊಂಡು ಇಟ್ಕೊಳ್ಳಿ. ಮೂರು ಮೂರು ಸೆಟ್ಟು ಜೆರಾಕ್ಸ್.
ಏ ಶ್ರೀಶೈಲ, ದೊಡ್ಡ ಮಾತು. ನಾವ್ಯಾಕಪ್ಪ ದೇವರಾಗೋಣ, ಸುಮ್ಮನೆ ಏನೋ ಹೆಲ್ಪ್ ಮಾಡೋಣ ಅಟ್ಲೀಸ್ಟ್. ಎಲ್ಲರೂ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ತಾರೆ, ಸೊ ಕಮೆಂಟು ಮಾಡಿರ್ತಾರೆ. ಕಮೆಂಟ್ ಮಾಡಿದವ್ರಿಗೆಲ್ಲ ರೆಸ್ಪಾನ್ಸ್ ಮಾಡಿರಂಗಿಲ್ಲ. ಪಾಪ ಹುಡುಗರು ಎಲ್ಲಿ ಹೋಗ್ಬೇಕು, ಇನ್ನೂ ಸಣ್ಣ ಸಣ್ಣ ಇರ್ತವೆ, ಯಾರೂ ಫೋನ್ ನಂಬರು ಕೊಟ್ಟಿರಂಗಿಲ್ಲ. ಅಂಥದ್ರಲ್ಲಿ ನಾನು ಫೋನ್ ನಂಬರ್ ಕೊಟ್ಟು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತಂದರೆ, ಸೊ ಏನೋ ಸೇರ್ಕೊಳ್ಳಿ, ಪಾಪ ಕರೆಕ್ಟಾಗಿರೋ ಮಾಹಿತಿ ಸಿಗಲಿ ಅವ್ರಿಗೆ ಅಂತೇಳಿ. ಆದರ್ಶ ಹೇಳಿದೆ ನೋಡಿ. ವಿನಯ್ 91% ಇದೆ, ಓಕೆ. ನಿಮ್ಮದು ಕ್ಯಾಸ್ಟಲ್ಲಿ, ನಿಮ್ಮ ಕ್ಯಾಸ್ಟಲ್ಲಿ ಕೂತ್ಕೊಂಡ್ರೆ ಹಾಗೇ ಆಗುತ್ತೆ. ಸರ್ಟಿಫಿಕೇಟ್ ಎಲ್ಲ ಕರೆಕ್ಟಾಗಿ ಮಾಡಿಸಿ ಅಷ್ಟೇ. ಎಸ್ ಪ್ರೀಕಿ ನಡೀತದೆ. S Salman Khan S. ನಡೀತದೆ ಬ್ರದರ್, ನಡೀತದೆ. ಗ್ರಾಮ ಪಂಚಾಯತಿ ತೊಗೊಂಡ್ರೆ ಇನ್ನೂ ಬೆಟ್ರು, ಸ್ಕೂಲ್ ತೊಗೊಂಡ್ರು ಓಕೆ. ಡೆವಿಲ್ ಯಾವ ನೋಟಿಫಿಕೇಶನಪ್ಪ? ಹೆಸ್ಕಾಂ ಶನಿವಾರ ರವಿವಾರ. ಅನು ಸಿಗೋಣ ಸಿಗೋಣ. ಫಸ್ಟು ಜಾಬ್ ಮಾಡ್ಕೊಳ್ಳಿ, ಆಮೇಲೆ ಒಂದಿನ ಸ್ವೀಟ್ ತಂದು ಕೊಡಕ್ರಿ ಅಂತ.
ಏ ಬರ್ತೀನಿ ಬ್ರದರ್, live ಬರ್ತೀನಿ, don't worry. ನಿಮ್ಮದು ಸೆಲೆಕ್ಟ್ ಆಗೋವರೆಗೂ ಬರ್ತೀನಿ. KPTCL ಕೊನೆಗೆ ಹಚ್ಚೇ ಬಿಡೋದು ನಾನು live. ಯಾಕಂದರೆ ನಮ್ಮ ಚಾನಲ್ ನೋಡ್ಬೋದು ನೀವು, KPTCL ಬಿಟ್ಟರೆ ಯಾವುದೂ ಜಾಸ್ತಿ ಹಾಕಂಗಿಲ್ಲ ನಾನು. ಎಲ್ಲ ಕಾಲ್ಫಾರ್ಮ್ ಇದ್ದಾವೆ, ಬಟ್ ಹೇಳೋಕ್ಕೆ ಟೈಮ್ ಇಲ್ಲ. ಎಸ್ ಶ್ರೀಶೈಲ್, ನಂದು ಊಟ ಆಯ್ತಪ್ಪ, ನಿಂದು? ಓಕೆ ಬ್ರದರ್, ಇಲ್ಲಿಗೆ live ನ ಎಂಡ್ ಮಾಡೋಣ, ಮತ್ತೆ ಸಿಗೋಣಂತೆ. ಸೊ ಎಲ್ಲರೂ ಕೂಡ ಬಾಯ್ ಬ್ರದರ್ಸ್, thank you. ಮತ್ತೆ ಸಿಗೋಣ ತಗೊಳ್ಳಿ. ಮತ್ತು ಡೈಲಿ ಒಂದು ಅರ್ಧ ಗಂಟೆ ನೋಡೋಣಂತ. live ಬರೋಕ್ಕಿಂತ ಮುಂಚೆ ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ಮೆಸೇಜ್ ಹಾಕಿರ್ತೀನಿ, ಅಲ್ಲಿ ಬನ್ನಿ. ಬಂದಮೇಲೆ ಸಿಗೋಣಂತೆ. ಮತ್ತೆ ಡೈಲಿ ಒಂದು ಅರ್ಧ ಗಂಟೆ ನಿಮ್ಮ ಕಷ್ಟ ಸುಖನ ವಿಚಾರಿಸ್ಕೊಳ್ಳೋಣ. ಎಲ್ಲರಿಗೂ ಒಂದೇ ಸತಿ ಕಾಲ್ ಮಾಡೋಕ್ಕಾಗಲ್ಲ, ಹಾಗಾಗಿ ಲೈವಲ್ಲಿ ಬರೋದು. Yes Manoj, character certificate compulsory or not? ಏನಿಲ್ಲ, ಕಂಪಲ್ಸರಿ ಅಂತ ಏನಿಲ್ಲ, ಇದ್ದರೆ ಬೆಟ್ರು. ಓಕೆ ಶ್ರೀಶೈಲ್, ನಮ್ಮದೆಲ್ಲ ಊಟ ಆಯಿತು, ನಿಮ್ಮದು ಊಟ ಮಾಡ್ಕೊಳ್ಳಿ. ಓಕೆ ರವಿಕುಮಾರ, ಎಲ್ಲರಿಗೂ ಕೂಡ thank you, ಧನ್ಯವಾದ. ಓಕೆ ಬ್ರದರ್ಸ್, ಮತ್ತೆ ಸಿಗೋಣಂತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.